Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಗುರುವಾರದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಗುರುವಾರದ ಪೂಜೆ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೇ ಪೂಜೆ ಕೂಡ ಸ್ವಲ್ಪ ಲೇಟ್ ಆಯಿತು. ಸೊ ಲೇಟ್ ಆದ್ರೂ ಕೂಡ ನಿಧಾನವಾಗಿ ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಯಾಕೋ ಈ ಮಧ್ಯ ಸ್ವಲ್ಪ ಏನು ಬೆಳಗ್ಗೆ ಬೇಗ ಎದ್ದೇಳ್ತಾ ಇದ್ನೋ ಅದು ಎದ್ದೇಳೋದಕ್ಕಾಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗೇ ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಏಳು ಗಂಟೆ ಒಳಗಡೆನೇ ಪೂಜೆ ನಡೆಯುತ್ತೆ ಡೈಲಿ. ಅಂದರೆ ಮೊದಲಿಗೆಲ್ಲ ನಾನು ಐದು ಗಂಟೆ ಒಳಗಡೆ ಪೂಜೆ ಮಾಡ್ತಾಯಿದ್ದೆ. ಇವಾಗ ಸ್ಕೂಲು ರಜೆ ಬಿಟ್ಟಾಗಿನಿಂದನೂ ಕೂಡ ನಾನು ಕೂಡ ಅವ್ರ ಜೊತೆನೇ ಸ್ವಲ್ಪ ಲೇಟಾಗಿ ಎದ್ದೇಳೋದು ಹಂಗೆಲ್ಲ ಮಾಡ್ತಾಯಿದ್ದೀನಿ ಮಕ್ಕಳ ಜೊತೆ. ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ಇವತ್ತು ಕೂಡ ಪೂಜೆ. ಈ ವಿಡಿಯೋನ ನಮ್ಮ ಅಜಯ್ ಮಾಡ್ತಾ ಇದ್ದಾನೆ. ನಾನೇನು ಹೇಳೇ ಇರಲಿಲ್ಲ ಅವನಿಗೆ ವಿಡಿಯೋ ಮಾಡು ಅಂತ, ಬಟ್ ಅವನೇ ವಿಡಿಯೋನ ಮಾಡ್ತಾ ಇದ್ದಾನೆ. ನೀನು ಪೂಜೆ ಮಾಡು, ನಾನು ವಿಡಿಯೋ ರೆಕಾರ್ಡ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದ. ಸರಿ, ಯಾಕೋ ಇವತ್ತು ಅವನಾಗ ಅವನೇ ವಿಡಿಯೋ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನಲ್ಲ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಇವಾಗ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಪೂಜೆ ಕೂಡ ಸ್ಟಾರ್ಟ್ ಮಾಡಬೇಕು. ಭ್ರಮರನ್ನು ಕೂಡ ಸ್ನಾನ ಮುಗಿಸ್ಕೊಂಬಂದ್ಲು. ಮುಗಿಸ್ಕೊಂಬಂದಾದ್ಮೇಲೆ ಅವಳು ಇಲ್ಲಿ ಬಂದು ನಮಸ್ಕಾರ ಮಾಡೋದು ಅದೆಲ್ಲ ಮಾಡ್ತಾಯಿದ್ಲು. ಸೊ ಈಗ ನನ್ನ ಪೂಜೆ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಮುಗಿಯೋದಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕು, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ನನ್ನ ಮಗ ಎಲ್ಲಿ ಬೇಕಲ್ಲೇ ಕೂತ್ಕೊಂಡು ವೀಡಿಯೋಸ್ನೆಲ್ಲ ಮಾಡುತ್ತಾ ಇದ್ದಾನೆ. ಅದಾದಮೇಲೆ ಫೈನಲಾಗಿ ಪೂಜೆ ಕೂಡ ಮುಗೀತು. ಪೂಜೆ ಮುಗಿದ ತಕ್ಷಣವೇ ನನಗೆ ಈ ಕಡೆ ಪೂಜೆದೊಂದು ಚಿಂತೆ, ಈ ಕಡೆ ಅಡುಗೆದೊಂದು ಚಿಂತೆ. ಯಾಕಂದರೆ ಅಜಯ್ಗೆ ಬೆಳಗ್ಗೆ ಟಿಫನ್ ಮಾತ್ರ ಬೇಗನೆ ಆಗಬೇಕು. ಅವನಿಗೆ ಮೊದಲಿಂದನೂ ಕೂಡ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಎಂಟು ಗಂಟೆ ಒಳಗಡೆ ಟಿಫನ್ ಮುಗಿಬೇಕು. ಅವನು ಎಂಟು ಗಂಟೆ ಒಳಗಡೆ ಟಿಫನ್ ಕೇಳ್ತಿರ್ತಾನೆ. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ಪೂಜೆ ಕೂಡ ಮುಗಿಸ್ದೆ. ಇವತ್ತು ಪೂಜೆ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸಿಂಪಲಾಗಿ ಇವತ್ತು ಪೂಜೆನೂ ಕೂಡ ಮಾಡಿದೆ. ಇವತ್ತು ನೈವೇದ್ಯಕ್ಕೆ ಬಾಳೆಹಣ್ಣನ್ನಷ್ಟೇ ಇಕ್ಕಿದ್ದೀನಿ. ಹಾಗೆ ಹೂವು ಕೂಡ ಬಂದಿತ್ತು. ನಾನು ಪೂಜೆ ಮಾಡೋ ಟೈಮಲ್ಲೇ ಹೂವು ಕೂಡ ಬಂತು. ಸೊ ಹಂಗಾಗಿ ಹೂವು ಕೂಡ ಇಟ್ಟೆ. ಮತ್ತು ಬೇವಿನ ಸೊಪ್ಪು ಕೂಡ ಇಟ್ಟಿದ್ದೀನಿ. ಸೊ ತುಂಬ ಜನ ಕೇಳ್ತಾಯಿದ್ರಿ, ಏನದು ಸೊಪ್ಪು ಇಟ್ಟಿದ್ದೀರಲ್ಲ ಅಂತಂದು ತುಂಬ ಜನ ಕೇಳ್ತಾಯಿದ್ರು ವಿಡಿಯೋದಲ್ಲಿ. ಹಾಗಾಗಿ ಹೇಳಿದೆ, ಅದು ಬೇವಿನ ಸೊಪ್ಪು. ಬೇವಿನ ಸೊಪ್ಪನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇಕ್ಕಲೇಬೇಕಂತಂದೇನಿಲ್ಲ, ನಮ್ಮ ನಮ್ಮ ಇಷ್ಟ, ಅವ್ರವ್ರ ಅನುಕೂಲ. ಸೊ ಸಿಕ್ಕರೆ ಇಡ್ಬೋದು, ಇಲ್ಲ ಅಂತ ಹೇಳಿದರೆ ಹಾಗೇನೂ ಕೂಡ ಪೂಜೆ ಮಾಡ್ಬೋದು. ನನಗೆ ಇವತ್ತು ಬೇವಿನ ಸೊಪ್ಪು ಸಿಕ್ತು, ಹಾಗಾಗಿ ನಾನು ಬೇವಿನ ಸೊಪ್ಪು ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಬೇವಿನ ಸೊಪ್ಪು ಅದೆಲ್ಲ ಇಟ್ಬಿಟ್ಟು ಜಾಸ್ತಿ ಪೂಜೆ ಮಾಡೋದು. ಹೆಣ್ಣು ದೇವ್ರನ್ನ ಏನಾದರೂ ನಡ್ಕೋತಾ ಇದ್ದಾರೆ ಮನೇಲಂದರೆ ಜಾಸ್ತಿ ಬೇವಿನ ಸೊಪ್ಪನ್ನೆಲ್ಲ ಇಟ್ಬಿಟ್ಟು ಮನೇಲಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಕೂಡ ಪೂಜೆ ಮಾಡಿದೆ ಇವತ್ತು.
ಹಾಗೆ ನೋಡಿ, ಈ ರೀತಿ ಇವತ್ತು ಪೂಜೆ ಮಾಡಿದ್ದೀನಿ. ಹಾಗೆ ಇವಾಗ ಟಿಫನ್ ಕೂಡ ರೆಡಿ ಮಾಡಬೇಕಲ್ಲ, ರಾತ್ರಿ ಸ್ವಲ್ಪ ರೈಸ್ ಕೂಡ ಮಿಕ್ಕಿತ್ತು. ಆ ರೈಸು ಮತ್ತೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇನ್ನೇನು ಹೇಳಿ, ರೈಸ್ ಏನಾದರೂ ಮಿಕ್ತಂದರೆ ಇದೇ ಥರ ಏನಾದರೂ ಒಂದು ಚಿತ್ರಾನ್ನ ಅಥವಾ ಪುಳಿಯೋಗರೆ ಏನಾದರೂ ಒಂದು ಮಾಡ್ತಾಯಿರ್ತೀನಿ. ಇಲ್ಲಾಂದರೆ ಸುಮ್ಮನೆ ರೈಸ್ ಎಲ್ಲ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ನಾವೇನಾದರೂ ಬೇರೆ ರೆಸಿಪಿ ಮಾಡೋದಕ್ಕಂತ ಹೋದರೆ. ಹಾಗಾಗಿ ನಾನು ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಗೊಜ್ಜು ಕೂಡ ರೆಡಿ ಆಯಿತು. ಗೊಜ್ಜನ್ನ ಸ್ವಲ್ಪ ನಾನು ಜಾಸ್ತಿನೇ ಮಾಡಿ ಇಟ್ಕೋತೀನಿ, ಯಾಕಂದರೆ ಅದೇನಾದರೂ ಗೊಜ್ಜಿತ್ತು ಅಂದ್ರೂ ಮಧ್ಯಾಹ್ನ ಟೈಮಲ್ಲಿ ಇಲ್ಲಾಂದರೆ ಸಂಜೆ ಟೈಮಲ್ಲಿ ಮಕ್ಕಳು ಕೇಳ್ತಿರ್ತಾರಲ್ವ, ಆವಾಗ ಗೊಜ್ಜಿದ್ರೆ ಏನಾದರೂ ರೈಸ್ ಇದ್ದರೆ ರೈಸ್ ಕಲಿಸ್ಕೊಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಂಡಕ್ಕಿ ಇದ್ದರೆ ಮಂಡಕ್ಕಿ ಕಲಿಸ್ಕೊಡ್ಬೋದು, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಒಗ್ಗರಣೆನ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೋತಾ ಇರ್ತೀನಿ. ಸ್ವಲ್ಪ ಬಿಸಿ ತಾಗ್ಬಿಡ್ತು, ನಾನು ಜಸ್ಟ್ ಹಾಗೆ ಕೈಯಲ್ಲಿ ಮುಟ್ಬಿಟ್ಟೆ ಬಾಣಲೆನ, ಹಾಗಾಗಿ ಕೈಗೆ ಬಿಸಿ ಕೂಡ ತಾಗ್ತು. ಇವಾಗ ಒಗ್ಗರಣೆ ಕೂಡ ನಾನು ಸ್ವಲ್ಪ ಎತ್ತಿಕ್ತಾ ಇದ್ದೀನಿ. ಹೇಳಿದ್ನಲ್ವ, ಸಂಜೆ ಟೈಮಲ್ಲಿ ಏನಾದರೂ ಮಕ್ಕಳು ಕೇಳಿದರು ಅಂದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎಕ್ಸ್ಟ್ರಾ ಗೊಜ್ಜು ಕೂಡ ಮಾಡಿಟ್ಕೋತೀನಿ, ಏನು ವೇಸ್ಟ್ ಆಗಲ್ಲ. ಸಂಜೆ ಅನ್ನೋಷ್ಟರಲ್ಲಿ ಇಲ್ಲಾಂದರೆ ನೈಟ್ ಅನ್ನೋಷ್ಟರಲ್ಲಿ ಗೊಜ್ಜನ್ನ ಖಾಲಿ ಮಾಡ್ಕೊಂಡ್ಬಿಡ್ತೀವಿ ನಾವು. ಇವಾಗ ರೈಸ್ ಕಲಿಸ್ತಾ ಇದ್ದೀನಿ ನಾನು. ಕುಕ್ಕರಲ್ಲಿ ಹಾಗೆ ಬಿಟ್ಟಿದ್ದೆ ನಾನು ರೈಸ್ನ. ನೈಟ್ ಮಾಡಿರೋ ರೈಸು ಹಾಗೆ ಇತ್ತು, ಯಾರೂ ಕೂಡ ಸರಿಯಾಗಿ ಊಟ ಮಾಡಲಿಲ್ಲ. ಹಾಗಾಗಿ ಕುಕ್ಕರಲ್ಲಿರೋ ರೈಸ್ ಹಾಗೆ ಇತ್ತಲ್ಲ, ಅದನ್ನು ಹಾಗೆ ಇಟ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿದೆ. ಬಿಸಿ ಮಾಡಿ ಇವಾಗ ಅದನ್ನೇ ನಾನೀಗ ಒಗ್ಗರಣೆಗೆ ಹಾಕ್ಬಿಟ್ಟು ಅದನ್ನು ಕಲಿಸ್ತಾ ಇದ್ದೀನಿ. ಈ ಕಡೆ ನಮ್ಮ ಮನೆಯವ್ರು ಕೂತ್ಕೊಂಡು ಪೂಜೆ ಕೂಡ ಮಾಡ್ಕೋತಾ ಇದ್ದಾರೆ. ಕ್ಯಾಮ್ರಾನ ನನ್ನ ಮಗ ಇಟ್ಬಿಟ್ಟಿದ್ದಾನೆ ಈ ರೀತಿ. ಕ್ಯಾಮ್ರಾನ ನಾನು ಕರೆಕ್ಟಾಗಿ ನಂದಷ್ಟೇ ರೆಕಾರ್ಡ್ ಆಗೋ ಥರ, ಅಂದರೆ ನನ್ನ ನಾನೇನು ಕೆಲಸ ಮಾಡ್ತಾಯಿದ್ದೀನೋ ಅದಷ್ಟೇ ರೆಕಾರ್ಡ್ ಆಗೋ ಥರ ಇಕ್ಕಿದ್ದೆ. ಅವ್ನು ಜಸ್ಟ್ ಸ್ವಲ್ಪ ಸರಿಸ್ಬಿಟ್ಟಿದ್ದಾನೆ, ನನಗದು ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು ನನಗೆ. ಓಕೆ ಇರಲಿ ಬಿಡು ಅಂತ ಹೇಳಿಬಿಟ್ಟು ನಾನು ಕೂಡ ಸುಮ್ಮನಾದೆ. ಇಲ್ಲಿ ನಮ್ಮ ಮನೆಯವ್ರು ಕುತ್ಕೊಂಡು ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಲಿಂಗ ಪೂಜೆ ಎಲ್ಲ ಮಾಡ್ಕೋತಾ ಇದ್ದಾರೆ. ನನ್ನ ಮಗಳು ಕೂಡ ಕುತ್ಕೊಂಡು ಪೂಜೆ ನೋಡ್ತಾ ಇದ್ದಾಳೆ. ಅವಳು ಕೂಡ ಒಂದೊಂದು ಸಲ ಹೋಗ್ಬಿಟ್ಟು ಅವ್ರ ಪಪ್ಪ ಏನಾದ್ರು ಮಾಡ್ಕೋಬೇಕಾದ್ರೆ ಪೂಜೆನ ಅವಳು ಕೂಡ ಕುತ್ಕೊಂಡು ಪೂಜೆ ಮಾಡ್ಕೊಳೋದು, ಇಲ್ಲ ನಾನು ಮಾಡ್ತೀನಿ ಪಪ್ಪ ನಿನ್ನ ಜೊತೆ ಅಂತ ಹೇಳ್ಬಿಟ್ಟು ಕುತ್ಕೋತಾಳೆ. ಹಾಗೆ ನಾನು ಮಾಡ್ಬೇಕಾದ್ರೂ ಅಷ್ಟೇ, ಆವಾಗ ಒಂದೊಂದು ಸಲ ಬಂದುಬಿಟ್ಟು ಕುತ್ಕೊಂಡಂಗೆಲ್ಲ ಮಾಡ್ತಾಳೆ. ಮತ್ತು ಅವ್ರ ಅಣ್ಣನ ಜೊತೆನೂ ಕುತ್ಕೊಳೋದು, ಪೂಜೆ ಮಾಡ್ಕೊಳೋದು ಇದೆಲ್ಲ ಮಾಡ್ತಾ ಇರ್ತಾಳೆ. ಇವಾಗಲಿಂದನೇ ಅವಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಅನ್ನೋದು ಬರ್ತಾ ಇದೆ. ನಾವೇನು ಹೇಳಿಲ್ಲ ಅವಳಿಗೆ ಹೇಳ್ಬೇಕಂದ್ರೆ, ಪೂಜೆ ಮಾಡ್ಕೋ, ಬಂದು ಪೂಜೆ ಕೂರು ಅಂತ ಏನು ಹೇಳಲ್ಲ. ಆದರೂ ಕೂಡ ಬಂದು ಕೂರೋದು ಪೂಜೆ ಮಾಡ್ಕೊಳೋದಕ್ಕೆ, ಇಲ್ಲ ಅಂತಂದರೆ ಅವಳೇ ಹೇಳ್ತಾಳೆ ನಾನೇ ಪೂ ಪೂಜೆ ಮಾಡ್ಕೋತೀನಿ ಅಂತ ಹೇಳ್ತಿರ್ತಾಳೆ. ಇವಾಗ ಅವ್ರ ಪಪ್ಪನ ಜೊತೆ ಕೂತ್ಕೊಂಡು ಅವಳು ಕೂಡ ಪೂಜೆ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಹಾಗೆಯೇ ತಿಂಡಿ ಕೂಡ ರೆಡಿ ಆಗ್ತಾ ಇತ್ತಲ್ಲ, ಇನ್ನೇನು ನನ್ನ ಮಕ್ಕಳು ಮಾತ್ರ ಆಯಿತಾ ಆಯಿತಾ ಅಂತ ಕೇಳ್ತಾ ಇದ್ದಾನೆ ಅಜ್ಜು.
ಆಯಿತು ಒಂದು ಸ್ವಲ್ಪ ವೆಯ್ಟ್ ಮಾಡಂದರೂ ಕೂಡ ಅವ್ನು ಕೇಳ್ತಾ ಇರಲಿಲ್ಲ. ಅದಾದಮೇಲೆ ಸರಿ ಫಸ್ಟು ನಿನ್ನ ಪ್ಲೇಟ್ ತೊಗೊಂಬಿಡು, ನಾನು ನಿನಗೆ ಪ್ಲೇಟಿಗೆ ಹಾಕ್ಕೊಟ್ಬಿಡ್ತೀನಿ, ಆಮೇಲೆ ಏನಾದರೂ ಮಾಡ್ಕೊಳ್ಳಪ್ಪ ಅಂತ ಹೇಳಿದೆ. ಸರಿ ಆಯಿತು, ನನಗೆ ಫಸ್ಟ್ ಹಾಕ್ಕೊಡು ಅಂತ ಹೇಳಿ ಪ್ಲೇಟ್ ಕೊಟ್ಟ. ಇಬ್ರಿಗೂ ಕೂಡ ಫಸ್ಟು ಟಿಫನ್ ಹಾಕ್ಕೊಡ್ತಾ ಇದ್ದೀನಿ, ಯಾಕಂದರೆ ರೈಸ್ ಕೂಡ ಫಾಸ್ಟಾಗಿ ಕಲಿಸ್ದೆ. ಅವರು ನೈಟ್ ಸರಿಯಾಗಿ ಊಟ ಮಾಡಿರಲ್ಲ, ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ಸ್ವಲ್ಪ ಬೇಗನೆ ಅವ್ರಿಗೆ ಟಿಫನ್ ಅನ್ನೋದು ಆಗಿಬಿಡ್ಬೇಕು. ಇಲ್ಲಾಂದರೆ ಮನೆ ಫುಲ್ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾರೆ. ನಮ್ಮನೇಲಂತೂ ಹೀಗೆ, ಸೊ ನಿಮ್ಮನೇಲಿ ಕೂಡ ಹೀಗೇನಾ? ಹಾಗಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನಗೆ ಒಂದೊಂದು ಸಲ ಬೇಜಾರಾಗುತ್ತೆ, ಇದೇನಪ್ಪ ಇಷ್ಟೊಂದು ಕಾಟ ಕೊಡ್ತಾರಲ್ಲ, ನೈಟು ಸರಿಯಾಗಿ ಊಟ ಮಾಡಲ್ಲ, ನಾವೆಷ್ಟು ಬಲವಂತ ಮಾಡಿದರು ಬೆಳಗ್ಗೆ ಟೈಮಲ್ಲಿ ಮಾತ್ರ ಈ ರೀತಿ ಕಾಟ ಕೊಡ್ತಾರಲ್ಲ, ಬೆಳಗ್ಗೆ ಟೈಮಲ್ಲೇ ನಮಗೆ ಟೈಮ್ ಅಂದರೆ ಜಾಸ್ತಿ ಕೆಲಸ ಇರುತ್ತೆ, ಆ ಟೈಮಲ್ಲಿ ಈ ಥರ ಮಾಡ್ತಾರಲ್ಲ ಅಂತ ಸ್ವಲ್ಪ ಆವಾಗ ಸಿಟ್ಟು ಬರುತ್ತೆ ನನಗೆ. ಈಗ ನಾನು ಅಮ್ಮ ಎಲ್ಲ ಸೇರಿಕೊಂಡು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನದ ನಂತರ ಹೋಗ್ತಾ ಇರೋದು. ಯಾಕೋ ಹೋಗಬೇಕು ಅಂತ ತುಂಬ ದಿನದಿಂದ ಅನಿಸ್ತಾ ಇತ್ತು, ಬಟ್ ಟೈಮ್ ಕೂಡ ಬರ್ತಾ ಇರಲಿಲ್ಲ. ಹೋಗಬೇಕು ಅಂದಾಗೆಲ್ಲ ಏನಾದರೂ ಒಂದು ಅಡೆತಡೆಗಳು ಬರೋದು, ಇಲ್ಲ ನನಗೆ ಹೋಗಬೇಕಂತ ಅನಿಸಿದ್ರೂ ಕೂಡ ಬೇಡ ಅಂತ ಅನಿಸ್ಬಿಟ್ಟು ಅಂದ್ಕೊಂಡು ನಾನು ಸುಮ್ಮನಾಗ್ಬಿಡ್ತಾಯಿದ್ದೆ. ಬಟ್ ಇವತ್ತು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮೂರಲ್ಲೆಲ್ಲ ಇದೇ ಥರ ಎಲ್ಲಿ ಕಾಣ್ತಾ ಇದೆಯಲ್ಲ ಜ್ಯೂಸು, ಫ್ರೂಟ್ ಜ್ಯೂಸ್ ಎಲ್ಲ ಆ ಥರ ಮಾಡಿ ಇಟ್ಕೊಂಡು ಮಾರ್ತಾ ಇರ್ತಾರೆ. ಪ್ರತಿಯೊಂದು ರೋಡಲ್ಲಿ ಕೂಡ ತುಂಬ ಜನ ಇಟ್ಕೊಂಡು ಮಾರ್ತಿರ್ತಾರೆ. ಅದರಲ್ಲಿ ಬೇಸ್ ಬೇಸಿಗೆಗಾಲ ಅಲ್ಲ, ಇವಾಗ ಮಳೆ ಕೂಡ ಲೈಟಾಗಿ ಸ್ಟಾರ್ಟ್ ಕೂಡ ಆಗಿದೆ. ಆದರೂ ಡೇ ಟೈಮಲ್ಲಿ ಮಾತ್ರ ಬಿಸಿಲು ಅನ್ನೋದು ಇದ್ದೇ ಇರುತ್ತೆ. ನೈಟ್ ಟೈಮಲ್ಲಿ ಸ್ವಲ್ಪ ಮಳೆ ಅನ್ ಮತ್ತು ಸಂಜೆ ಆಗ್ತಾ ಆಗ್ತಾ ಮಳೆ ಅನ್ನೋದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇದು ಬಂದುಬಿಟ್ಟು ತ್ರಿಶೂಲ್ ಥಿಯೇಟರ್ಗೆ ಹೋಗುವಂಥ ರೋಡ್ ಇದು, ಪಿ ಬಿ ರೋಡ್ ಅಂತೀವಲ್ವ ಅದು. ಸೊ ಈ ರೋಡಿಂದ ಹೋಗ್ತಾ ಇದ್ದೀವಿ. ಸೊ ನಾವೀಗ ಹೋಗ್ತಾ ಇರೋ ದೇವಸ್ಥಾನ ಬಂದುಬಿಟ್ಟು ಸಾಯಿಬಾಬಾ ಟೆಂಪಲ್ಲು. ತುಂಬ ದಿನದ ನಂತರ ಹೋಗ್ತಾ ಇದ್ದೀನಿ. ತುಂಬ ಸಲ ಅನ್ಕೋತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ. ಹೇಳಿದ್ನಲ್ವ, ಏನೋ ಒಂದು ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅನ್ನೋ ಥರ ನಾನು ಅನ್ಕೋತಾ ಇದ್ದೆ. ಬಟ್ ಏನಾದರೂ ಒಂದು ಬಂದು ಅಡ್ಡಿ ಆಗೋದು, ಇಲ್ಲ ನನಗೆ ಹೋಗಬೇಕಂತ ಒಂದು ಕಡೆ ಮನ್ಸು ಹೇಳಿದ್ರೆ ಇನ್ನೊಂದು ಕಡೆ ಬೇಡ ಅಂತ ಹೇಳೋದು, ಈ ರೀತಿ ಆಗ್ತಾಯಿತ್ತು. ನನ್ನಲ್ಲೇ ನನಗೆ ನೆಗೆಟಿವ್ ಆ ಥರ ಅನಿಸ್ತದು. ಸೊ ಫೈನಲಿ ಇವತ್ತು ಕಾಲ ಕೂಡಿ ಬಂತು ಅಲ್ಲಿಗೆ ಹೋಗೋದಕ್ಕೆ, ಹೋಗ್ತಾ ಇದ್ದೀನಿ. ಸೊ ನನಗೇನಂದರೆ ಏನಂದರೆ ನನಗೆ ಯಾವುದಾದ್ರು ದೇವಸ್ಥಾನಕ್ಕೆ ಹೋದಾಗ ನನಗೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ, ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಕೆಲವೊಬ್ರಿಗೆ ಒಂದೊಂದು ರೀತಿ ಇರುತ್ತೆ, ಅವ್ರಿಗೆ ಮೈಂಡ್ ಫ್ರೆಶ್ ಅನ್ಬೇಕಾದ್ರೆ ಹೊರಗಡೆ ಸುತ್ತಾಡಬೇಕು, ಇಲ್ಲ ಸ್ವಲ್ಪ ವಾಕ್ ಹೋಗಬೇಕು, ಇಲ್ಲ ಏನಾದ್ರು ಮೂವಿ ನೋಡಬೇಕು, ಇಲ್ಲ ಸಾಂಗ್ಸ್ ಕೇಳಬೇಕು, ಆ ಥರ ಇರುತ್ತೆ. ಬಟ್ ನನಗೆ ಏನಂದರೆ ಈ ಥರ ದೇವಸ್ಥಾನಕ್ಕೆ ಹೋಗಬೇಕು, ಸ್ವಲ್ಪ ಹೊತ್ತು ಕೂತ್ಕೋಬೇಕಲ್ಲಿ, ಒಂದು ಸ್ವಲ್ಪ ಪ್ರಶಾಂತವಾಗಿರಬೇಕು, ಮನ್ಸು ಅವಾಗ ನಂಗೆ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವೀಗ ಆ ದೇವಸ್ಥಾನ ಕಡೆ ಬಂದ್ವಿ. ನೋಡಿ, ಬಾಬನ ದರ್ಶನವೂ ಕೂಡ ಆಯಿತು. ಇದು ಏನಂದರೆ ದಾಸೋಹ ಮಾಡ್ತಾರಲ್ವ, ಆ ಪ್ಲೇಸ್ ಇದು. ಇವಾಗ ಹೂವು ತೊಗೊಂಡು ನಾವು ದೇವಸ್ಥಾನದೊಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ಇಲ್ಲಿ ಒಬ್ಬರು ಹೋದ್ರಲ್ಲ ಲೇಡಿ, ಅದು ಎಂಟ್ರೆನ್ಸು. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆಯೇ ಸ್ವಲ್ಪ ಅಕ್ಕಿ ಕೂಡ ತೊಗೊಂಡ್ವಿ. ಇಲ್ಲೇ ಒಳಗಡೆನೇ ಸಿಗುತ್ತೆ ಅಕ್ಕಿ, ಹತ್ತು ರೂಪಾಯಿ ಬಟ್ಲು ಅಂತ ಹೇಳಿಬಿಟ್ಟು ಮಾರ್ತಾರೆ. ಸೊ ಅಲ್ಲಿ ತೊಗೊಂಡ್ಬಿಟ್ಟು ಇಲ್ಲೇ ದಾಸೋಹಕ್ಕೆ ನಾವು ಆ ಅಕ್ಕಿನ ಹಾಕ್ತೀವಿ. ನಾವು ಹಾಕಿರೋಂಥ ಅಕ್ಕಿನ ತೊಗೊಂಡು ಹೋಗಿ ಅಲ್ಲಿ ಅಡುಗೆ ಮಾಡಿ ಬರುವಂಥ ಭಕ್ತಾದಿಗಳಿಗೆ ಅದನ್ನು ಅನ್ನ ಪ್ರಸಾದವಾಗಿ ಕೊಡ್ತಾರೆ. ಹಾಗೆ ಭ್ರಮರಾಯಿ ಏನಂದರೆ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹಠ ಮಾಡ್ತಾಯಿದ್ಲು. ಇಲ್ಲ ಇಬ್ಬರು ಹಾಕುವಂತ್ರಿ ಸುಮ್ಮನಿರು ಅಂತ ಹೇಳಿಬಿಟ್ಟು ನಾನು ಸುಮ್ಮನೆ ಮಾಡಿದೆ. ಅದಾದಮೇಲೆ ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಚೆಲ್ಲಿ ಬಿಡ್ತಾರಲ್ವ, ಈ ಥರ ಕಿತ್ತಾಡ್ತಾ ಹೋದರೆ ಅಂತ ಹೇಳ್ಬಿಟ್ಟು ನಾನೇ ತೊಗೊಂಡೆ ಅದನ್ನು. ಬೌಲ್ ತೊಗೊಂಡು ನಾನೇ ಹಾಕಿದೆ. ಅದು ಸ್ವಲ್ಪ ಹೈಟಲ್ಲಿತ್ತು ಬಾಬಂದು ವಿಗ್ರಹ. ಸೊ ಬಾಬಾ ಇಲ್ಲಿ ನೋಡ್ತಾ ಇರ್ಬೋದು, ಬಾಬಾ ಆ ಥರ ಭಿಕ್ಷಾಟನೆ ಮಾಡ್ಬೇಕಾದ್ರೆ ಇಟ್ಕೊಂಡಿರ್ತಾರಲ್ಲ ಆ ಥರ ಒಂದು ಮೂರ್ತಿ ಇದೆ. ಅದರೊಳಗಡೆ ನಾವು ಅಕ್ಕಿ ಹಾಕಿದ್ರೆ ಕೆಳಗಡೆ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸಲ್ಲಿ ಹೋಗಿ ಕಲೆಕ್ಟ್ ಆಗುತ್ತೆ. ಆ ಬಾಕ್ಸ್ ತುಂಬಿದಾಗ ತೊಗೊಂಡು ಹೋಗಿಬಿಟ್ಟು ಆ ದಾಸೋಹಕ್ಕೆ ಕೊಡ್ತಾರೆ ಅಲ್ಲಿ. ಇವಾಗ ಇಲ್ಲಿ ಕ್ಯೂ ಅಲ್ಲಿ ಕೂಡ ನಿಂತಿದ್ದೀವಿ. ಇನ್ನೂ ಕೂಡ ಅಷ್ಟೊಂದು ರಶ್ ಇಲ್ಲ ಹೇಳ್ಬೇಕಂದ್ರೆ, ಬರ್ತಾ ಬರ್ತಾ ಟೈಮ್ ಆಗ್ತಾ ಆಗ್ತಾ ಇನ್ನೂ ತುಂಬ ಜನ ಆಗಿಬಿಡ್ತಾರೆ. ಹಾಗಾಗಿ ಸ್ವಲ್ಪ ಬೇಗನೆ ಬಂದ್ವಿ ಇವತ್ತು ನಾವು. ತುಂಬ ಮತ್ತು ರಶ್ ಆಗಿಬಿಟ್ರೆ ಮಕ್ಕಳು ಕರ್ಕೊಂಡು ಬಿಸಿಲಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕಾಗಲ್ಲ. ಹೊರಗಡೆ ಹೋಗಿ ಇಲ್ಲಿ ದೇವಸ್ಥಾನದೊಳಗಡೆ ಇರ್ಬೋದು, ಬಟ್ ಹೊರಗಡೆ ಹೋಗ್ತಾ ತುಂಬ ಬಿಸಿಲಿರುತ್ತೆ. ಇಲ್ಲಿಂದ ನಾವು ಮತ್ತೆ ಆಟೋಗೆ ಹೋಗ್ಬೇಕಂದ್ರೆ ಜಾಸ್ತಿ ಕೇಳ್ತಾರೆ. ನಮ್ಮ ಕಡೆಯಿಂದ ಈ ಏರಿಯಾಕ್ಕೆ ಬರ್ಬೇಕಂದ್ರೆ ಸ್ವಲ್ಪ ಆಟೋ ರೇಟೆಲ್ಲ ಕಡಿಮೆ ಹೇಳಿ ಹೇಳ್ತಾರೆ. ಬಟ್ ಇಲ್ಲಿಂದ ನಮ್ಮ ಏರಿಯಾಕ್ಕೆ ಹೋಗ್ಬೇಕಾದ್ರೆ ತುಂಬ ಹೇಳ್ತಾರೆ ರೇಟು. ಹಾಗಾಗಿ ಆಟೋ ಬದಲು ಬಸ್ಸಿಗೆ ಹೋಗೋಣ, ಬಸ್ ಕೂಡ ಇವಾಗ ಹೇಗಿದ್ರು ಫ್ರೀ ಇದೆಯಲ್ಲ, ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡೆ. ಗೌರ್ಮೆಂಟ್ ಬಸ್ ಕೂಡ ಇರುತ್ತೆ, ಪ್ರೈವೇಟ್ ಬಸ್ ಕೂಡ ಇರುತ್ತೆ. ಪ್ರೈವೇಟ್ ಬಸ್ ಸಿಕ್ಕರೆ ಪ್ರೈವೇಟ್ ಬಸ್, ಗೌರ್ಮೆಂಟ್ ಅಂದರೆ ಗೌರ್ಮೆಂಟ್ ಅಂದ್ಕೊಂಡು ಬಂದ್ವಿ. ಕೊನೆ ಕೊನೆಗೆ ಮನೆಗೆ ಬಂದ್ವಿ. ಬಂದಾದಮೇಲೆ ಇದು ಸಂಜೆ ವ್ಲಾಗು. ಏನಂದರೆ ಸಂಜೆ ನಾನು ಅಡುಗೆ ಮಾಡ್ತಾಯಿದ್ದೆ. ಮುಳುಗಾಯಿ ಪಲ್ಯ ಮಾಡಿದ್ದೀನಿ ಇವತ್ತು. ಮುಳುಗಾಯಿ ಪಲ್ಯ, ರೈಸು, ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕೋ ಮುಳುಗಾಯಿ ಪಲ್ಯ ತಿನ್ನಬೇಕಂತ ತುಂಬ ಆಸೆ ಆಗ್ತಾಯಿತ್ತು. ಎಣ್ಗಾಯಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಎಣ್ಗಾಯಿ ಮಾಡೋಷ್ಟು ಮುಳುಗಾಯಿ ಇರಲಿಲ್ಲ ಇಲ್ಲಿ. ಜಸ್ಟ್ ಒಂದು ನಾಲ್ಕು ಇದ್ವು, ಅದರಲ್ಲೇ ಪಲ್ಯ ಮಾಡೋದಕ್ಕೆ ಇಟ್ಟಿದ್ದೆ. ನನಗೆ ತುಂಬ ಇಷ್ಟ ಪಲ್ಯ, ಮುಳುಗಾಯಿ ಪಲ್ಯ ಅದನ್ನೆಲ್ಲ ತಿನ್ನೋದಕ್ಕೆ. ಹಾಗೆ ನಾಳೆಗೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಉದ್ದಿನಬೇಳೆ ಕೂಡ ನೆನೆ ಹಾಕಿದ್ದೀನಿ. ಈಗ ಉದ್ದಿನಬೇಳೆನ ರುಬ್ಕೋಬೇಕು. ಆದರೆ ಇನ್ನೊಂದು ಏನಂದರೆ ಕರೆಂಟ್ ಹೋಗ್ಬಿಟ್ಟಿದೆ. ಹಾಗಾಗಿ ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಇವಾಗ ಸಂಜೆಯಿಂದ ಮಳೆ ಕೂಡ ಸ್ಟಾರ್ಟ್ ಆಗಿದೆ. ಸಂಜೆ ಅಂದರೆ ಇವಾಗ ಮೂರು ಗಂಟೆಯಿಂದ ಮಳೆ ಅನ್ನೋದು ಸ್ಟಾರ್ಟು. ಸನ್ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಮಳೆ ಇರೋದಿಲ್ಲ, ಸಂಜೆಯಿಂದ ಸ್ಟಾರ್ಟ್ ಆಗ್ತಾ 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 ಹೋಗುತ್ತೆ. ನೈಟು ಸಜ್ಜಾಗಿ ಬರುತ್ತೆ ಮಳೆ ಮಾತ್ರ. ಅವಾಗೆಲ್ಲ ಮಲ್ಕೊಂಡಿರ್ತೀವಿ, ಸ್ವಲ್ಪ ತಂಪು ಅಂತ ಅನಿಸುತ್ತೆ. ಭ್ರಮರ ಸ್ವಲ್ಪ ಕಣ್ಣಿಗೆ ಏನೋ ಬಡಿಸ್ಕೊಂಡ್ಲಂತೆ, ಅದನ್ನು ಬಂದು ತೋರಿಸ್ತಾ ಇದ್ಲು, ಕಣ್ಣು ನೋಡಲ್ಲಿ ಬಡಿಸ್ಕೊಂಡ್ಬಿಟ್ಟೆ ಅಂತ ಹೇಳ್ಬಿಟ್ಟು.
ಸರಿ ಆಯಿತು, ಏನೂ ಆಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಸ್ವಲ್ಪ ಕೆಂಪಗಾಗಿತ್ತು ಅಷ್ಟೇ, ಏನೋ ಬಡಿಸ್ಕೊಂಡಿದ್ಲು. ಅಜಯ್ ಮತ್ತು ಭ್ರಮರ ಇಬ್ಬರು ಆಟ ಆಡ್ತಾ ಇರ್ಬೇಕಾದ್ರೆ ಬಡಿಸ್ಕೊಂಡ್ರು. ಅದನ್ನೇ ನಂಗೆ ಬಾರಮ್ಮ ನೀನು ಕೇಳ್ಬಾ, ನನಗೆ ಯಾಕೆ ಬಡಿಸ್ತಾ ಅವನು ಕೇಳ್ಬಾ ನೀನು ಅಂತ ಹೇಳ್ಬಿಟ್ಟು ನೋಡಿ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದಾಳೆ. ನಾನು ಅದನ್ನೇ ಕೇಳಿದೆ, ಏನಕ್ಕೆ ನೀನು ಬಡಿಸ್ದೆ ಅವನಿಗೆ, ಅವಳಿಗೆ ಕಣ್ಣಿಗೆ ಏನಾದರೂ ಆಗಿದ್ದರೆ ಏನು ಮಾಡಬೇಕಿತ್ತು ಅಂತ ಕೇಳ್ತಾ ಇದ್ದೆ. ಅವ್ನು ಹೇಳ್ತಾ ಇದ್ದ, ಇಲ್ಲ ಅವಳೇ ಇದು ಮಾಡಿಕೊಂಡ್ಲು ಅಂತಂದು. ಆದರೆ ಇವಳು ಕರೆಕ್ಟಾಗಿ ಹೇಳ್ತಾಳೆ ಏನು ಮಾಡ್ದ ಅಂತಂದು. ಸ ಹೇಳಿದ್ಲು, ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಆಟ ಆಡ್ಬೇಕಾದ್ರೆ ಇದೆಲ್ಲ ನಾರ್ಮಲ್ ಅಲ್ವಾ. ಅವನಿಗೆ ಇವಳು ಹೊಡಿತಾಳೆ, ಇವಳಿಗೆ ಅವನು ಹೊಡಿತಾನೆ. ಇದೇ ನಮ್ಮನೇಲಿ. ನೋಡಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ, ಸಣ್ಣಗೆ ಬರ್ತಾಯಿದೆ, ಅಷ್ಟೊಂದು ಜೋರಾಗೇನು ಮಳೆ ಇಲ್ಲ, ಲೈಟಾಗಿ ಬರ್ತಾಯಿದೆ ಮಳೆ. ಬರ್ತಾ ಇದೆಯೋ ಇಲ್ಲೋ ಅನ್ನೋ ಥರ ಮಳೆ <laughs> ಬರ್ತಾಯಿದೆ. ಆದರೆ ರೋಡ್ ಫುಲ್ ನೆಂದೋಗಿದೆ. ಈ ಥರ ಬಂದರೆ ಸ್ವಲ್ಪ ಭೂಮಿ ನೀರನ್ನ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತ ಕೂಡ ಹೇಳ್ತಾರೆ. ಫುಲ್ ಜೋರಾಗಿ ಬಂದಾಗ ಅಷ್ಟೊಂದು ಅದು ಹೀರ್ಕೊಳೋದಿಲ್ಲ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಳೆ ಈ ರೀತಿ ಬಂದು ಅದಾದಮೇಲೆ ಜೋರಾಗಿ ಬಂದರೆ ಓಕೆ, ಭೂಮಿಲೆಲ್ಲ ನೀರು ಚೆನ್ನಾಗಿ ಹೀರ್ಕೊಂಡಿರುತ್ತೆ ಅಂತ ಹೇಳ್ತಾರೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇದೆ. ಅದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ನಿಂತ್ಕೊಂಡೆ. ಕೈಯಲ್ಲಿ ಏನಾದರೂ ಮಳೆ ಬೀಳುತ್ತಾ ಅಂತ ಹೇಳ್ಬಿಟ್ಟು ಕೈ ಚಾಚಿದೆ, ಆದರೆ ಬೀಳ್ತಾ ಇರಲಿಲ್ಲ, ಒಂದೊಂದೇ ಹನಿ ಬೀಳೋದು. ಈ ಥರ ಮಳೆ ಅಂದರೆ ನಂಗೆ ಅಷ್ಟೊಂದು ಇದು ಅನಿಸಲ್ಲ. ಮಳೆ ಬೇಕಾದ್ರೆ ಬರ್ಬೇಕಾದ್ರೆ ಕೈ ಹಿಡ್ಕೋಬೇಕು, ಮಳೇಲಿ ನೆನಿಬೇಕು ಅನ್ನೋದು ತುಂಬ ಆಸೆ ನನಗೆ. ಸ್ವಲ್ಪ ನಿಂತ್ಕೊಂಡು ಇಲ್ಲಿ ತಣ್ಣಗೆ ಗಾಳಿ ಬರ್ತಾಯಿದೆ. ಕರೆಂಟ್ ಬೇರೆ ಹೋಗಿತ್ತಲ್ವ ಒಳಗಡೆ, ಹಾಗಾಗಿ ನಿಂತ್ಕೊಂಡೆ. ಅದಾದಮೇಲೆ ಕರೆಂಟ್ ಕೂಡ ಬಂತು. ನೋಡಿ ಕರೆಂಟ್ ಕೂಡ ಬಂತು. ಇವಾಗ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿಬಿಟ್ಟು ಸ್ವಲ್ಪ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಅಂದರೆ ಇವಾಗ ಉದ್ದಿನಬೇಳೆ ಇತ್ತಲ್ಲ, ಅದನ್ನು ರುಬ್ಕೊಳ್ಬೇಕು. ರುಬ್ಬಿ ಅದನ್ನಿಟ್ಟು ಆಮೇಲೆ ರೈಸ್ ಮಾಡಬೇಕು. ಪಲ್ಯ ರೆಡಿ ಇದೆ, ಸಾರಿ ರೈಸ್ ಕೂಡ <laughs> ರೆಡಿ ಇದೆ. ಸದ್ಯಕ್ಕೆ ಏನಂದರೆ ಕಾಳೊಂದು ರುಬ್ಬಿಕ್ಬೇಕೀಗ. ಉದ್ದಿನಬೇಳೆ ರುಬ್ಬಿ ರವೆ ಕಲಸಿಟ್ಬಿಟ್ರೆ ನನ್ನ ಕೆಲಸ ಮುಗೀತು. ಫೈನಲಿ ಎಲ್ಲ ಕೆಲಸ ಮಾಡಿಬಿಟ್ಟು ಹೊರಗಡೆ ಬಂದು ನಿಂತ್ಕೊಂಡಿದ್ದೀನಿ. ಕರೆಂಟ್ ಹೋಯಿತು. ಕರೆಂಟ್ ಹೋದ್ಮೇಲೆ ಅದು ಚಾರ್ಜರ್ ಲೈಟ್ ಬರುತ್ತಲ್ವ, ಅದನ್ನು ಆನ್ ಮಾಡಿಟ್ಟೆ ಒಳಗಡೆ. ಅಮ್ಮ ಮತ್ತು ಮಕ್ಕಳೆಲ್ಲ ಕೂತ್ಕೊಂಡು ಮಾತಾಡ್ತಾ ಕೂತಿದ್ದಾರೆ. ನಾನು ಇಲ್ಲಿ ಬಾಗಿಲಲ್ಲೇ ನಿಂತ್ಕೊಂಡಿದ್ದೀನಿ. ಮಳೆ ಕೂಡ ಬರ್ತಾ ಇತ್ತು ಇವಾಗ ಒಂದು ಸ್ವಲ್ಪ, ಹಾಗಾಗಿ ಸ್ವಲ್ಪ ನೋಡ್ಕೋತಾ ನಿಂತಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.